belagavi ಯಲ್ಲಿ karave narayana gowda ಬಣ ಕಹಳೆ ಮೊಳಗಿಸಿದೆ. belagavi ಯಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ ಚೆನ್ನಮ್ಮ ಸರ್ಕಲ್ನಿಂದ ಡಿಸಿ ಕಚೇರಿ ತನಕ ಕರವೇ ರ್ಯಾಲಿ ನಡೆಯಿತು. ಶಿವಸೇನೆ ಎಂಇಎಸ್ ನಿಷೇಧಿಸುವಂತೆ ಕರವೇ ಕಾರ್ಯಕರ್ತರು ಆಗ್ರಹಿಸಿದರು. karave narayana gowda ಬಣದಿಂದ ಉಗ್ರವಾದ ಹೋರಾಟ ನಡೆಯಿತು. ನಿಲ್ಲದ ಮರಾಠಿ ಪುಂಡರ ಪುಂಡಾಟ, ಕನ್ನಡಿಗರು ಕೆರಳಿ ನಿಂತಿದ್ದಾರೆ. belagavi ಯಿಂದ ಲೈವ್ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. karave narayana gowda ನೇತೃತ್ವದಲ್ಲಿ ನಡೆದಂತ ಪ್ರತಿಭಟನೆ ಇದು. ಕಂಡಕ್ಟರ್ ಮೇಲೆ ಆದಂತಹ ಹಲ್ಲೆ ಮತ್ತು ಅವರ ಮೇಲೆ ದಾಖಲಾದಂತಹ ಪೋಕ್ಸೋ ಕೇಸ್ ಬಹಳ ದೊಡ್ಡ ಆಕ್ರೋಶಕ್ಕೆ ಇದು ಕಾರಣವಾಯಿತು. ಮೊನ್ನೆಯಿಂದಲೂ ಸರಣಿ ಪ್ರತಿಭಟನೆಗಳು ನಡೀತಾ ಇದೆ. ಇವತ್ತು belagavi ಯಲ್ಲಿ karave narayana gowda ಬಣದಿಂದ ರಣಕಹಳೆ ಮೊಳಗಿದೆ. ದೃಶ್ಯದಲ್ಲಿ ನೋಡ್ತಾ ಇದೆ. ಮರಾಠಿ ಪುಂಡರ ಪುಂಡಾಟದ ಬಗ್ಗೆ ಆಕ್ರೋಶ ವ್ಯಕ್ತವಾಗ್ತಿದೆ. belagavi ಯಿಂದ ಲೈವ್ ದೃಶ್ಯ ಇದು. ಪೊಲೀಸ್ ಸರ್ಪಗಾವಲಿದೆ. ಪ್ರತಿಭಟನೆ ಕೂಡ ತಾರಕಕ್ಕೇರಿದೆ. ಘೋಷಣೆಗಳನ್ನ ಕೂಗ್ತಾ ಮರಾಠಿ ಪುಂಡರ ವಿರುದ್ಧ ಸೂಕ್ತ ಕ್ರಮ ಆಗಬೇಕು ಅಂತ ಕರವೇ ಒತ್ತಾಯಿಸಿದೆ. ಕರವೇ ಕಾರ್ಯಕರ್ತರು ನಡೆಸಿದಂತಹ ಪ್ರತಿಭಟನೆ ಇದು. ಚೆನ್ನಮ್ಮ ಸರ್ಕಲ್ನಿಂದ ಡಿಸಿ ಕಚೇರಿ ತನಕ ರ್ಯಾಲಿ ನಡೆಸಿದ್ರು. ಕನ್ನಡ ಬಾವುಟವನ್ನ ಹಿಡಿದು ಮರಾಠಿ ಪುಂಡರ ವಿರುದ್ಧ ಘೋಷಣೆಯನ್ನ ಕೂಗ್ತಾ ರ್ಯಾಲಿ ನಡೆಸಿದ್ರು. ಕರವೇ ಕಾರ್ಯಕರ್ತರನ್ನ ಬಂಧಿಸಿದ್ರು ಪೊಲೀಸರು. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ಈ ಪುಂಡಾಟಕ್ಕೆ ಫುಲ್ ಸ್ಟಾಪ್ ಬೀಳಬೇಕು, ಪುಂಡಾಟ ಮೆರೆದವರ ವಿರುದ್ಧ ಸೂಕ್ತ ಕ್ರಮ ಆಗಬೇಕು ಅಂತ ಒತ್ತಾಯಿಸಿದ್ರು. ಪ್ರತಿಭಟನೆಯ ಕಾವು ಹೇಗಿತ್ತು ಅನ್ನೋದನ್ನ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕರವೇ ನಡೆಸಿದಂತ ರ್ಯಾಲಿ ಇದು. ಶಿವಸೇನೆ ಎಂಇಎಸ್ ನಿಷೇಧಿಸಬೇಕು ಅಂತ ಆಗ್ರಹಿಸಿದ್ರು ಕಾರ್ಯಕರ್ತರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.